Welcome back to Happy Kutumba Vlogs. Samartha ಇಲ್ಲಿದ್ದಾನೆ. ಹಿಂದಿಯನ್ನು ಕಲಿಯುವ ಪ್ರಯತ್ನ ನಡೀತಾ ಇದೆ. ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಹಿಂದಿಯನ್ನು ಬರೆಯುವಂಥ ಒಂದು ಪ್ರಯತ್ನ. ಸ್ವಲ್ಪ ಸ್ವಲ್ಪ ಬರೀತಾನೆ, ಸ್ವಲ್ಪ ಸ್ವಲ್ಪ ಓದ್ತಾನೆ. ಇವತ್ತು ನಾನೊಂದು ವಿಡಿಯೋಕ್ಕೆ ಸಮರ್ಥನನ್ನ ಕರ್ಕೋತಾ ಇದ್ದೀನಿ. ಅದೇನೆಂದರೆ, ಎಂತ ಬಿಡಿ ಅದಕ್ಕೆ ಸಮರ್ಥ? Any guess? ನಿನ್ನ ಜೊತೆಗೆ ಸಮರ್ಥನ ಹತ್ರ ಎಷ್ಟು ಬುಕ್ಸ್ ಇದೆ, ಯಾವ್ಯಾವ ಬುಕ್ಸ್ ಇದೆ ಅನ್ನೋದನ್ನು ಸಮರ್ಥನ ಜೊತೆಗೆ ವಿಡಿಯೋ ಮಾಡ್ತೀನಿ ಈಗ. ನೀವು ಕೂಡ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವ್ಲಾಗನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಉಳಿದರ ಜೊತೆ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಈಗ ನಾನು ಸಮರ್ಥನಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಸಮರ್ಥ ಇಲ್ಲಿ ರೆಡಿ ಅವ್ನ ಬುಕ್ಸನ್ನು ತೋರ್ಸೋಕ್ಕೆ. ಇನ್ನೂ ಕೆಲವು ಬುಕ್ಗಳು ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ, ಎಲ್ಲೋ ಮೇಲ್ಗಡೆ ಇದೆ. ಈಗ ಇಲ್ಲಿ ಕೆಳಗಡೆ ಎಷ್ಟು ಬುಕ್ ಇದೆಯೋ ಅಷ್ಟನ್ನು ತೋರಿಸ್ತಾ ಇದ್ದೀವಿ ಬುಕ್ಸನ್ನು.
ಸೊ ಮಿಡ್ಲಲ್ಲಿರೋದು ಇದು ಡಿ ಕೆ ಫೈಂಡ್ ಔಟ್ ಹೋಗಿದ್ದು ಫ್ಯಾಮಿಲಿ ಬುಕ್ಕಿಂದು ಪ್ಯಾಕ್ ಪ್ಯಾಕು. ಇದು ಪ್ಯಾಕ್ ಆಫ್ ಫೋರು.
ಸಮರ್ಥನಿಗೆ ತುಂಬ ಇಷ್ಟವಾದ ಬುಕ್ಸು. ಅವನಿಗೆ ಸೈನ್ಸ್ ರಿಲೇಟೆಡ್ ಬುಕ್ಸು ತುಂಬ ಇಷ್ಟ.
ಅದಕ್ಕೆ ನಾನು ಒಂದು ಅಲ್ಟಿಮೇಟ್ ಫ್ಯಾಮಿಲಿ ವಿಷುವಲ್ ಡಿಕ್ಷನರಿ ತಗೊಂಡಿದ್ದೀನಿ. ಇದು ಲೈಕ್ ತೌಸಂಡ್ ಪೇಜಸ್ ಇದೆ. ಅದಾದಮೇಲೆ ಆ ಪ್ಯಾಕ್ ಆಫ್ ಫೋರ್ ಸೆಟ್ ಇರೋದು ಸೋಲಾರ್ ಸಿಸ್ಟಮ್, ಅರ್ತ್, ಆನಿಮಲ್ಸ್ ಮತ್ತು ಸೈನ್ಸ್ ಇಷ್ಟಿದೆ.
ಇದನ್ನು ಸಮರ್ಥ ಎಷ್ಟು ಸಲ ರಿಪೀಟ್ ಮಾಡ್ತಾನೆ ಅಂತ ಹೇಳೋದಕ್ಕೆ ಆಗಲ್ಲ. ಓದಿದ್ದನ್ನೇ ಓದ್ತಾ ಇರ್ತಾನೆ, ಅವನಿಗೆ ಅಷ್ಟು ಇಂಟ್ರೆಸ್ಟ್ ಅದು ಸಬ್ಜೆಕ್ಟ್.
ಮತ್ತು ಅದಾದಮೇಲೆ ಇರೋದು ನನ್ನ Sudha Murty book, Sudha Murty grandparents bag of stories ಮತ್ತು Sudha Murty grandma's bag of bag of stories. ಇಲ್ಲಿ ಇದೆ ಪಂಚತತ್ ಪಂಚತಂತ್ರ, ಆ, ಕನ್ನಡದಲ್ಲಿರೋದು ಇದು. ಆ, ಆಮೇಲೆ ನನಗೆ ಸುಧಾಮೂರ್ತಿ ಬುಕ್ಸಲ್ಲಿ ಇನ್ನೂ ಫೋರ್ ಬುಕ್ಸ್ ಮಿಸ್ಸಿಂಗ್ ಇದೆ. ಅದು ನನಗೆ ಬರ್ಡೇ ಗಿಫ್ಟಿಗೆ ಬಂದಿತ್ತು. ಅಂದರೆ ಇಲ್ಲೇ ಒಂದು ಮೆನ್ಯೂ ಇದೆ ನೋಡಿ, ಇದರಲ್ಲೇ ಇಷ್ಟು ಬಂದಿತ್ತು ನನಗೆ, ಆದರೆ ಅದು ಮಿಸ್ಸಿಂಗ್ ಇದೆ. ಅದಾದಮೇಲೆ ಇನ್ ಇಲ್ಲಿ ಬಂದಿರೋದು ಫುಲ್ ಒಂದು ಸೆಟ್ಟು ನಮ್ಮಪ್ಪ ತರಿಸಿದ್ರು ನನಗೆ. ಇದರಲ್ಲಿರೋದು ದ್ರೌಪದಿ, ಮೈಟಿ ಘಟೋತ್ಕಚ, ವ್ಯಾಲಿಯಂಟ್ ಅರ್ಜುನ. ಆ, ಇದು ಮೆ my first mythology tale of Krishna. ಇದು ಬೇರೆ ಸೆಟ್ ಬರುತ್ತೆ. ಇಲ್ಲಿದೆ ತಾನೇ ಪ್ಯಾಕ್ ಆಫ್ ಫೋರ್ ಇನ್ ಸೆಟ್ಟು. ಅದಾದಮೇಲೆ ಲವಕುಶ, Eklavya,
Eklavya,
P S Sita. ಮತ್ತು ಇಲ್ಲಿದೆ ಇನ್ನೊಂದು ಮಹಾಭಾರತ, ಆ, ರಾಮಾಯಣ, ಹನುಮಾನ್, ಗಣೇಶ. ಇಲ್ಲಿ ಭೀಮಾ the power house ಇದೆ, Prahlada, Veerakarna,
Veera Karna ಅಲ್ಲ, Karna.
Karna, Bhishma the grand man of Mahabharata, Sati Savitri, Shravana Kumara,
hmm
Bhakta Dhruva,
hmm
Sage Narada, Raja Janaka, Shakuntala, valiant Abhimanyu, Lord Parashu Rama, Lord Parashurama,
Damayanti, Nala Damayanti ಹೇಳಿ.
Damayanti. ಮತ್ತೆ ಲಾಸ್ಟ್ ಬಂದಿರೋದು ದ್ರೋಣಾಚಾರ್ಯ. ಇಷ್ಟಿದೆ ನನ್ನ ಹತ್ರ. ಈಗ
ಹೇಳಿ, ಯಾವ ಬುಕ್ ನಿಂಗೆ ಇಷ್ಟ ಓದೋದ್ರಲ್ಲಿ?
ಆ?
ಯಾವ ಬುಕ್ ಇಷ್ಟ, ತುಂಬ ಇಷ್ಟ?
ಅಷ್ಟು ದೂರ
ಆದರೂ ಒಂದು ಕ್ಯಾರೆಕ್ಟರ್ ನಿಂಗೆ ರಾಶಿ ಇಷ್ಟ ಆಗ್ತಲ್ಲ, ಯಾವ್ದಾದ್ರು ಒಂದು.
ನನಗೆ ನನಗೆ ಇಷ್ಟಪಡೋ ನನಗೆ ಎರಡು ಮೂರು ಬುಕ್ ಇದ್ದು,
ಹ್ಞೂ
Bhima the power house, valiant Arjuna, Ghatotkacha ಮತ್ತು ಅಭಿಮನ್ಯು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲಿರೋದು ರಾಮೇಶ್ವರಮಿಂದು. ಇದು ನಾನು ರಾಮೇಶ್ವರಮಿಗೆ ಹೋದಾಗ ತಗೊಂಡಿರೋದು ಟೆಂಪಲಲ್ಲಿ. ನೆಕ್ಸ್ಟ್ ನಾನು ಇದು ನಮ್ಮಪ್ಪ ಆರ್ಡರ್ ಹಾಕಿದ್ವಲ್ಲ,
ಇಲ್ಲಪ್ಪ, ಅದು ರಾಮಚಂದ್ರಪುರ ಗಿರಿನಗರದಿಂದ ಮಠದಿಂದ ತಂದು.
ಆ, ಇದು ಕೂಡ.
ಇದು ರಾಮಾಯಣದ ಪಾತ್ರಗಳು. ಹಿಂದ್ಗಡೆ ಸ್ಟೋರಿ ಇದೆ.
ಹಿಂದ್ಗಡೆ ಅಂದರೆ ಈ ಥರ ಸ್ಟೋರೀಸ್,
ಹಾಂ, ಸ್ಟೋರಿ ಇರುತ್ತೆ. ಅದ್ರ ಜೊತೆಗೆ ಹಿಂದೆ ಇದರಲ್ಲಿ ಪಿಕ್ಚರ್ ಇರುತ್ತೆ.
ಮುಂದೆ
ಅದಕ್ಕೆ ರಿಲೇಟೆಡ್ ಪಿಕ್ಚರನ್ನು ಇದು ಮಾಡಿದ್ದಾರೆ.
ಪಿಕ್ಚರ್ ಇರುತ್ತೆ.
ಹ್ಞೂ
ಇದು ಕಥಾ ಪಾತ್ರ ರಾಮಾಯಣ
ಕಥಾಪಾತ್ರ ರಾಮಾಯಣ ಅಂತ ಇದು.
ಇಲ್ಲಿದೆ.
ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಅದರಲ್ಲಿ ಅರ್ಥವನ್ನು, ಅಂದರೆ ಏನು ಸ್ಟೋರಿಯೋ ಅದು ಬರೆದಿರ್ತಾರೆ.
ಮತ್ತೆ ಇಲ್ಲಿದೆ ಬೇಬಿಯಾಗಿ ಹೋಗಿದ್ದು ತರಿಸಿರೋ ಪ್ಯಾಕ್ ಆಫ್ ಟೆನ್ ಇಂದು. ಅದರಲ್ಲಿ ಮ್ಯಾಜಿಕಲ್ ಸ್ಟೋರೀಸ್ ಮ್ಯಾಜಿಕಲ್ ಸ್ಟೋರೀಸ್ ಇದು ಬಿ ಗುಡ್, Wealth of Knowledge, The Fox and the Crane. ಇದು ನನಗೆ ಗಿಫ್ಟಾಗಿ ಬಂದಿರೋದು. Moral stories for children, Vasant's Monday. ನೀತಿ ಕತೆಗಳು, ಇದು ನಮ್ಮ ಕತೆಗಳು.
ಕತೆಗಳು.
ಇದು ನಮ್ಮಪ್ಪ ತನ್ ತರಿಸಿರೋದು, ಇಲ್ಲ ತ ತಂದಿರೋದು. ಇದರಲ್ಲಿ ನೀತಿ ಕತೆಗಳು ಇಷ್ಟಿದ್ದಾವೆ. ಈಶಾ ಫಾರ್ ಕಿಡ್ಸ್ ಇರೋದು. ಒಂದು, ಎರಡು, ಮೂರು, ನಾಲ್ಕು ಇದೆ. ಮತ್ತು ನೆಕ್ಸ್ಟ್ ಬರೋದಿಲ್ಲಿ ಮತ್ತು fairy tales, bed time stories, moral stories, amazing stories, adventure stories, princess stories, good night stories, classic stories, animal stories. ಅಷ್ಟಕ್ಕೆ ಮುಗಿಯುತ್ತೆ ಪ್ಯಾಕ್ ಆಫ್ ಟೆನ್ ಇರೋ ಟೆನ್ ಇರೋದು ಇಲ್ಲಿ. ಸೊ ಇಲ್ಲಿ ಬರೋದು one fifty one moral stories. ಇದ್ರಲ್ಲಿ ನಾನು ಓದಿದ್ದೀನಿ ಅಷ್ಟು ಕೂಡ, ಯಾಕೆಂದರೆ ಇದು ಚಿಕ್ಕ ಚಿಕ್ಕ ಸ್ಟೋರೀಸ್. ಒಂದು ಕೆಲವೊಂದು ಪೇಜಲ್ಲಿ ಟೂ ಇರುತ್ತೆ, ಕೆಲವೊಂದು ಪೇಜಲ್ಲಿ ತ್ರೀ ಸ್ಟೋರೀಸ್ ಇರುತ್ತೆ, ಚಿಕ್ಕ ಚಿಕ್ಕದು. ಅದಕ್ಕೆ ನಾನು ಓದಿದ್ದೀನಿ ಇದನ್ನು.
ನಿಂಗೆ ಎಂತ ಬುಕ್ ಬುಕ್ ಓದೋ ಇಷ್ಟ?
ಏನಕ್ಕೆ ಅಂದರೆ ನನಗೆ ನಾಲೆಜು ನಾಲೆಜ್ ಕೂಡ ಗೇನ್ ಆಗುತ್ತೆ. ಮತ್ತು ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅಂದರೆ ನೀವು ನೋಡ್ತಾ ಇರೋದು ಹಾಗೆ ಡಿ ಕೆ ಸೈನ್ಸ್ ಅಂದರೆ ಇದಷ್ಟುದು ಹಿಸ್ಟ್ರಿ ಹಿಸ್ಟ್ರೀಸ್ ಕೂಡ ಇರುತ್ತೆ. ಸ್ನೇಕ್ಸ್ ಬಗ್ಗೆ, ಆ್ಯನಿಮಲ್ಸು, ಜ biggest biggest animal in the world ನಾವು ಎಕ್ಸ್ಟಿಂಕ್ಟ್ ಆಗಿರೋದು ಎಲ್ಲ ಇದೆ ಇದರಲ್ಲಿ. ಅದಕ್ಕೆ ನನಗೆ ಓದೋದು ತುಂಬ ಇಷ್ಟ. ಮತ್ತು ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಸೈನ್ಸು. ಅದಕ್ಕೆ ನಾನು ಈ ಥರ ಬುಕ್ಸ್ ತಗೊಂಡಿದ್ದೀನಿ, ದೊಡ್ಡ ದೊಡ್ಡದು ವಿಷುವಲ್ ಡಿಕ್ಷನರಿ ಎಲ್ಲ. ಇದರಲ್ಲಿ ಸೈನ್ಸ್, ಕಾರ್ ಪಾರ್ಟ್ಸ್, ಸೈಕಲ್ ಅವರಿದ್ದು ಯಾವ ಮಾಡೆಲ್ ಯಾವ್ದು ಇರುತ್ತೆ. ಮತ್ತು ವರ್ಲ್ಡ್ ವಾರ್ ಒನ್ ಮತ್ತು ಟೂ ಏರೋಪ್ಲೇನ್ಸು, ಕಾರ್ಸು, ಬಾಂಬ್ಸ್ ಮತ್ತು ಏನೇನು ವೆಪನ್ಸ್ ಯೂಸ್ ಮಾಡಿದಾರೋ ಅದು ಕೂಡ ಈ ಈ ಡಿಕ್ಷನರಿಲಿದೆ. ರಿವೈಸ್ಡ್ ಆ್ಯಂಡ್ ಅಪ್ಡೇಟೆಡ್ ಆಗಿರೋದು ಇದು ಅಲ್ಟಿಮೇಟ್ ಫ್ಯಾಮಿ ಫ್ಯಾಮಿಲಿ ಡಿಕ್ಷನರಿ.
ಸಮರ್ಥನಿಗೆ ನಾವು ಟಿ ವಿ ಅಥವಾ ಮೊಬೈಲ್ ಯಾವುದನ್ನು ನೋಡೋದಕ್ಕೆ ಈಗ ಕೊಡ್ತಾ ಇಲ್ಲ. ಸೊ ಅವನು ಆಟ ಆಡೋಕ್ಕೆ ಹೋಗ್ತಾನೆ, ತಂಗಿ ಜೊತೆ ಆಡ್ತಾನೆ. ಜೊತೆಗೆ ಫ್ರೀ ಇರೋ ಟೈಮು ಅಂತೂ, ಮಲಗೋ ಟೈಮಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಬುಕ್ಸನ್ನು ಓದೇ ಓದ್ತಾನೆ. ಎಷ್ಟಂದರೆ ಅವನಿಗೆ ನಾವು ಮಲಗಂತ ಫೋರ್ಸ್ ಮಾಡಬೇಕಾಗುತ್ತೆ, ಓದ್ತಾನೆ ಕೂತ್ಕೊಂಡಿರ್ತಾನೆ.
ಇದು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸಮರ್ಥನ ಓದುವ ಹುಮ್ಮಸ್ಸಿಗೆ ಮತ್ತೊಂದಿಷ್ಟು ನಿಮ್ಮ ಲೈಕ್ ಮುಖಾಂತರ ಸಪೋರ್ಟ್ ಮಾಡಿ.